ಗೌರಿಬಿದನೂರು ನಾಡಪ್ರಭು ಕೆಂಪೇಗೌಡರು ಕೇವಲ ಒಂದು ಸಮುದಾಯಕ್ಕೆ ಸೀಮಿತರಾದವರಲ್ಲ, ಅವರ ಆಡಳಿತದಲ್ಲಿ ಎಲ್ಲ ಜಾತಿ ಜನಾಂಗದವರನ್ನ ಸಮಾನರಾಗಿ ಕಾಣ್ತಿದ್ದವರು ಎಂದು ಆದಿಚುಂಚನಗಿರಿ ಮಹಾಸಂಸ್ಥಾನದ ಚಿಕ್ಕಬಳ್ಳಾಪುರ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ತಿಳಿಸಿದರು. ಅವರು ನಗರದ ಬಿಜಿಎಸ್ ಶಾಲೆಯ ಸಭಾಂಗಣದಲ್ಲಿ ಏರ್ಪಡಿಸಲಾಗಿದ್ದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದರು. ಇದೇ ತಿಂಗಳು ಆಗಸ್ಟ್ 17ನೇ ತಾರೀಕು ನಗರದ ಎಪಿಎಂಸಿ ಬಳಿಯ ರಾಷ್ಟ್ರೀಯ ಹೆದ್ದಾರಿ ಬೈಪಾಸ್ ವೃತ್ತಕ್ಕೆ ನಾಡಪ್ರಭು ಕೆಂಪೇಗೌಡರ ವೃತ್ತ ಅಂತ ನಾಮಕರಣ ಮಾಡುವ ಮೂಲಕ ನಾಡಪ್ರಭು ಕೆಂಪೇಗೌಡರಿಗೆ ಈ ಭಾಗದಲ್ಲಿ ಗೌರವ ಸಲ್ಲಿಸುತ್ತಿರುವುದು ನಿಜಕ್ಕೂ ಶ್ಲಾಘನೀಯ ವಿಚಾರ ಅಂತ ತಿಳಿಸಿದ ಶ್ರೀಗಳು, ನಾಡಪ್ರಭುಗಳು ತಮ್ಮ ಅವಧಿಯಲ್ಲಿ ಪ್ರಜೆಗಳನ್ನ ಮಕ್ಕಳಂತೆ ಭಾವಿಸ್ತಾ ಇದ್ರು. ವಿಶೇಷವಾಗಿ ರೈತರಿಗೆ ವ್ಯವಸಾಯಕ್ಕಾಗಿ ನಾಡಿನಲ್ಲಿ ನೂರಾರು ಕೆರೆಗಳನ್ನು ನಿರ್ಮಿಸಿದ್ರು. ಇದರ ಜೊತೆಗೆ ಅವರು ಬೆಂಗಳೂರು ನಗರವನ್ನು ನಿರ್ಮಿಸಿ ಪ್ರತಿಯೊಂದು ಸಮುದಾಯದವರ ಕುಲಕಸುಬುಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ನೀಡುವ ಮೂಲಕ ನವ ಬೆಂಗಳೂರಿನಲ್ಲಿ ಕುಂಬಾರಪೇಟೆ, ಗಾಣಿಗರಪೇಟೆ, ಉಪ್ಪಾರಪೇಟೆ, ಕುರುಬರಪೇಟೆ, ಮಡಿವಾಳರಪೇಟೆ, ಗೊಲ್ಲರಪೇಟೆಗಳನ್ನು ನಿರ್ಮಿಸಿದ್ರೆ ಬೆಂಗಳೂರು ನಗರ ಮುಂದೊಂದು ದಿನ ಆರ್ಥಿಕವಾಗಿ ಪ್ರಮುಖ ವ್ಯಾಪಾರ ಕೇಂದ್ರವಾಗಬೇಕೆಂಬ ದೂರದೃಷ್ಟಿಯ ಆಲೋಚನೆಯಿಂದಾಗಿ ಅಕ್ಕಿಪೇಟೆ, ಮಂಡಿಪೇಟೆ, ರಾಗಿಪೇಟೆ ಮುಂತಾದ ಪೇಟೆಗಳನ್ನು ಕ್ರಮಬದ್ಧವಾಗಿ ನಿರ್ಮಿಸಿ ಇಂದಿನ ಬೆಂಗಳೂರಿನ ಅಭಿವೃದ್ಧಿಗೆ ಅಂದೇ ಅಡಿಪಾಯ ಹಾಕಿಕೊಟ್ಟವರು ನಾಡಪ್ರಭು ಕೆಂಪೇಗೌಡರು. ಇವರ ಹೆಸರಿನಲ್ಲಿ ಈ ಭಾಗದಲ್ಲಿ ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯಡಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನ ಅರ್ಥಪೂರ್ಣವಾಗಿ ಗೌರವಯುತವಾಗಿ ಆಚರಿಸಲು ಮುಂದಾಗಿದ್ದು, ಆಗಸ್ಟ್ 17ರಂದು ಶನಿವಾರ ಎಲ್ಲ ಸಮುದಾಯದವರು ಒಟ್ಟಾಗಿ ನಾಡಪ್ರಭು ಕೆಂಪೇಗೌಡರ ಜಯಂತಿಯನ್ನು ಆಚರಿಸಬೇಕೆಂದು ಶ್ರೀಗಳು ಕರೆ ನೀಡಿದರು.
ನಮ್ಮ ಒಂದು ಶಕ್ತಿ ಅದು ಅಂತ ಹೇಳಿ ಸ್ವಲ್ಪ ಒಕ್ಕಲಿಗರು ಮುಂದೆ ಬಂದರೆ ಬಂದು ಕೆಂಪೇಗೌಡರಿಗೆ ಹೆಚ್ಚಿಗೆ ಮಾನ್ಯತೆಯನ್ನು, ಗೌರವವನ್ನು ಕೊಡ್ತಕ್ಕಂಥ ಕೆಲಸ ಎಲ್ಲ ಮಾಡ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಅದೇ ರೀತಿ ಇಲ್ಲಿ ನಮ್ಮ ಗೌರಿಬಿದನೂರು ಕೂಡ ಎಲ್ಲ ಸಮುದಾಯದವರು, ಒಕ್ಕಲಿಗರ ನೇತೃತ್ವ ವಹಿಸ್ಕೊಂಡ್ರು ಕೂಡ ಎಲ್ಲ ಸಮುದಾಯದವರನ್ನು ಎಲ್ಲ ರಾಜಕೀಯ ಪಕ್ಷ ಹೊರತಾಗಿ ಎಲ್ಲರನ್ನೂ ಕೂಡ ಕರೆದು ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇರ್ತಕ್ಕಂಥದ್ದು ಒಂದು ಸಂತೋಷದ ವಿಚಾರ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಪೂಜ್ಯ ಗುರುಗಳಾಗಿರ್ತಕ್ಕಂಥ ಪರಮ ಪೂಜ್ಯ ಜಗದ್ಗುರು ಶ್ರೀ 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 ಡಾಕ್ಟರ್ ನಿರ್ಮಲಾನಂದನಾಥ ಮಹಾಸ್ವಾಮೀಜಿಯವರು ಸಾನ್ನಿಧ್ಯವನ್ನು ವಹಿಸಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ಅವರೇ ಹೇಳಿದಾಗೆ ಪಕ್ಷಾತೀತವಾಗಿ ಎಲ್ಲ ಮಿನಿಸ್ಟರ್ಗಳಿರ್ಬೋದು, ಶಾಸಕರುಗಳಿರ್ಬೋದು, ಎಲ್ಲ ಮುಖಂಡರುಗಳು, ಅದೆಲ್ಲದಕ್ಕಿಂತಲೂ ನಮ್ಮೆಲ್ಲ ರೈತಾಪಿ ವರ್ಗದವರು ಅಂದ್ರೆ ಯಾರು ರೈತ ಕೆಲಸವನ್ನು ಮಾಡ್ತಾನೆ, ಅವ್ರು ಯಾರು ಹೊಲದ ಕೆಲಸವನ್ನು ಮಾಡ್ತಾರೆ ಅವರೆಲ್ಲರೂ ರೈತರು. ಅದು ಒಕ್ಕಲಿಗರ ಆದಿಯಾಗಿ ಎಲ್ಲರೂ ಬಂತು ಅಂಥವ್ರೆಲ್ಲರೂ ಕೂಡ. ಯಾಕಂದ್ರೆ ಗೌರಿಬಿದನೂರಿನಲ್ಲಿ ಇಷ್ಟು ಜೋರಾಗಿ
ಕೆಂಪೇಗೌಡ ಸಾಂಸ್ಕೃತಿಕ ವೇದಿಕೆಯ ಅಧ್ಯಕ್ಷ ಜನಾರ್ದನ ಮೂರ್ತಿ ಮಾತನಾಡಿ, 17ನೇ ತಾರೀಕಿನಂದು ಬೆಳಿಗ್ಗೆ 10 ಗಂಟೆಗೆ ಶನಿ ಮಹಾತ್ಮ ದೇವಸ್ಥಾನದ ಬಳಿ ಸಮಾವೇಶದ ಮೂಲಕ ಆದಿಚುಂಚನಗಿರಿ ಮಹಾಸಂಸ್ಥಾನದ ಮಹಾಸ್ವಾಮೀಜಿ ಡಾಕ್ಟರ್ ನಿರ್ಮಲಾನಂದ ಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಜಾನಪದ ತಂಡಗಳು, ಸ್ಥಳೀಯ ಕಲಾ ತಂಡಗಳ ಮೂಲಕ ಮಹಿಳೆಯರಿಂದ ಪೂರ್ಣಕುಂಭ ಹೊತ್ತು ಸ್ವಾಮೀಜಿಯವರಿಗೆ ಸ್ವಾಗತ ಕೋರಿ ಬೈಕ್ ರ್ಯಾಲಿ ಹಾಗೂ ಮೆರವಣಿಗೆ ಮೂಲಕ ಎಪಿಎಂಸಿ ಹತ್ತಿರ ನಾಡಪ್ರಭು ಕೆಂಪೇಗೌಡರ ವೃತ್ತ ಅನಾವರಣ, ತದನಂತರ ಸಮಾರೋಪ ಸಮಾರಂಭ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್, ಸಂಸದರಾದ ಡಾಕ್ಟರ್ ಕೆ ಸುಧಾಕರ್, ಶಾಸಕರಾದ ಕೆಎಚ್ ಪುಟ್ಟಸ್ವಾಮಿ ಗೌಡರು, ಮಾಜಿ ಸಚಿವರಾದ ಎನ್ ಶಿವಶಂಕರ್ ರೆಡ್ಡಿ, ಮಾಜಿ ಶಾಸಕಿ ಜ್ಯೋತಿ ರೆಡ್ಡಿ, ಮುಖಂಡರಾದ ರವಿನಾರಾಯಣ ರೆಡ್ಡಿ, ಆರ್ ಅಶೋಕ್ ಕುಮಾರ್, ಸಿಆರ್ ನರಸಿಂಹಮೂರ್ತಿ, ಡಾಕ್ಟರ್ ಶಶಿಧರ್, ಇನ್ನು ಅನೇಕ ಮುಖಂಡರು ಭಾಗವಹಿಸುತ್ತಾರೆ ಎಂದರು. ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ಶಾಸಕಿ ಎನ್ ಜ್ಯೋತಿ ರೆಡ್ಡಿ, ಮುಖಂಡರಾದ ರವಿನಾರಾಯಣ ರೆಡ್ಡಿ, ಬಿಜೆಎಸ್ ಶಾಲೆಯ ಪ್ರಾಂಶುಪಾಲರಾದ ಚಿಕ್ಕಅಜ್ಜಪ್ಪ, ಪ್ರಗತಿಪರ ರೈತ ರಾಮಚಂದ್ರ ರೆಡ್ಡಿ, ಪಿಡಿಒ ಸಿದ್ದರಾಮಯ್ಯ, ಜಾಲಿ ರಾಮಕೃಷ್ಣ, ನರೇಂದ್ರ ರೆಡ್ಡಿ, ಶ್ರೀಧರ್ ರೆಡ್ಡಿ, ಅನಿಲ್, ಮಂಜುನಾಥ್ ರೆಡ್ಡಿ, ಗಂಗಾರೆಡ್ಡಿ, ಪರಮೇಶ್ ರೆಡ್ಡಿ, ಮಲ್ಲಿಕಾರ್ಜುನ್, ಮನೋಹರ್ ರೆಡ್ಡಿ, ಅಶ್ವಥ್ ರೆಡ್ಡಿ, ಲಕ್ಷ್ಮೀ ನರಸಮ್ಮ, ಸುಕನ್ಯಾ ಭಾಗವಹಿಸಿದ್ರು. ಕೊನೆಯದಾಗಿ ಪ್ರಭಾಕರ್ ರೆಡ್ಡಿ ವಂದಿಸಿದ್ರು.
ಒಂದು ಕಾರ್ಯಕ್ರಮವಾಗಿ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಆಗಸ್ಟ್ 17ರಂದು ಐತಿಹಾಸಿಕವಾಗಿ ಈ ಕಾರ್ಯಕ್ರಮನ ಯಶಸ್ವಿ ಕೊಡೋದಕ್ಕೆ ಪಣ ತೊಡ್ತಿದ್ದಾರೆ. ಆ ಕಾರಣದಿಂದ ಇವತ್ತು ನಮ್ಮ ಸಂಘಟಕರು ಕಡಿಮೆ ಜನರಲ್ಲಿ ಸೇರಿದ್ದಾರೆ. ಈಗ ಪ್ರತಿ ಹೊಸೂರು ಹೋಬಳಿಯಿಂದ ಇರ್ಬೋದು, ತೊಂಡೆಬಾವಿ ಹೋಬಳಿ ಇರ್ಬೋದು, ಕಸಬಾ ಹೋಬಳಿ ಇರ್ಬೋದು, ಮಂಚೇನಹಳ್ಳಿ ಬೇರೆ ತಾಲೂಕಾದ್ರೂ ಈ ಕಾರ್ಯಕ್ರಮದಲ್ಲಿ ಅವರು ಹೆಚ್ಚು ತೊಡಗಿಸಿಕೊಂಡಿದ್ದಾರೆ. ನಗರಗೆರೆ, ದೀಪಾವಳಿ, ಹೀಗೆ ಎಲ್ಲ ಹೋಬಳಿಯ ರೈತಾಪಿ ಜನರು ತನ್ನ ಇತರೆ ಸಹೋದರನ್ನ ಕರ್ಕೊಂಡು ಆಗಸ್ಟ್ 17ರಂದು ಶನಿಮಹಾತ್ಮ ದೇವಸ್ಥಾನದ ಹತ್ರ 9 ಗಂಟೆಗೆ, 9:30ಗೆ ಒಂದು ಸಮಾವೇಶಗೊಂಡು ಪ್ರತಿ ಪಂಚಾಯತಿಯಿಂದಲೂ ಒಂದು ಪಲ್ಲಕ್ಕಿಗಳನ್ನ, ಕೆಂಪೇಗೌಡರ ಪಲ್ಲಕ್ಕಿಗಳನ್ನ 31, 32 ಪಲ್ಲಕ್ಕಿಗಳನ್ನ ಕೂಡ ಅಲ್ಲಿ ಲೈನ್ ಆಗಿ ನಿಲ್ಲಿಸಿ, ಅಲ್ಲಿಂದ 9:30 ಅಥವಾ 10, 10:30 ಅಷ್ಟೊತ್ತಿಗೆ ಎಲ್ಲರೂ ಸಮಾವೇಶಗೊಂಡ ನಂತರ ಜಾನಪದ ಕಲಾ ತಂಡಗಳು, ಮಹಿಳೆಯರ ಪೂರ್ಣಕುಂಭ ಸಮಾವೇಶ, ಪೂರ್ಣಕುಂಭದ ಸ್ವಾಗತದೊಂದಿಗೆ ಸ್ಥಳೀಯ ಜಾನಪದ ಕಲಾ ತಂಡಗಳೊಂದಿಗೆ ಒಂದು ಮೆರವಣಿಗೆಯ ಮೂಲಕ ನಾವು ಕೆಂಪೇಗೌಡ ಜಯಂತಿಯ ಮೆರವಣಿಗೆಯನ್ನು ಪ್ರಾರಂಭ ಮಾಡ್ತೀವಿ ಆತ್ಮೀಯ ಬಂಧುಗಳೇ.